ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಮತ್ತೆ ಕಳ್ಳಾಡುತ್ತೆ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ಗುರು ಬಸವ ಗುರು ಬಸವಲಿಂಗಾಯ ನಮಃ.
ಓಂ ನಮಃ ಶಿವಾಯ. ಗುರು ಬಸವ
ಇಟ್ಕೋ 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 ಇಟ್ಕೋ, ಅಲ್ಲಾಡುತ್ತೆ.
ಓಂ ಅಲ್ಲಾಡಿಸ್ಬಾರ್ದು.
ಲಿಂಗಾಯ ನಮಃ.
ಓಂ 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 ನಮಃ ಶಿವಾಯ. ಶಿವಲಿಂಗಾಯ ನಮಃ. ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ. ಮುಚ್ಚಬಾರ್ದು, ಹಿಂಗಿರ್ಬೇಕು, ಹಿಂಗೆ. ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ, ಲಿಂಗ ಪೂಜೆಯ ಮಾಡಿರೋ, ಲಿಂಗ ಪೂಜೆಯ ಮಾಡಿರೋ. ಶಿವ ಗುರುವೇ ಪರಮಾತ್ಮ ಮಾದೇಶ್ವರ. ಓಂ ನಮಃ ಶಿವಾಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹೇಳು. ಓಂ ಶ್ರೀ ಗುರು.
ಓಂ ಶ್ರೀ ಗುರು
ಈಗ ಪೂಜೆ ಮುಗಿಸಿ ಇವಾನ್ ಪ್ರಸಾದ್ ಅವರು ಈಗ ಪ್ರಸಾದ ಮಾಡ್ತಾಯಿದ್ದಾರೆ. ಪೂಜೆ, ಇಷ್ಟಲಿಂಗ ಪೂಜೆಯನ್ನು ತಾವೇ ಮಾಡ್ಕೊಂಡ್ರು, ಮಾಡ್ಕೊಂಡು ಪ್ರಸಾದ ಮಾಡ್ತಾಯಿದ್ದಾರೆ. ಯಾರ ಕೈಲೂ ಪ್ರಸಾದ ಮಾಡಿಸ್ಕೊಳ್ಳಲ್ಲ, ಯಾರ ಕೈಲೂ ಪೂಜೆ ಮಾಡಿಸ್ಕೊಳ್ಳಲ್ಲ, ಅವರೇ ಸ್ವತಃ ಪೂಜೆ ಮಾಡೋದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತೇಳಿ ಪೂಜೆ ಮಾಡಿದ್ರು. ಬಸವಲಿಂಗಾಯ ನಮಃ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಹೇಳಿ ತಮ್ಮ ಇಷ್ಟಲಿಂಗವನ್ನು ಪೂಜೆ ಮಾಡ್ಕೊಂಡ್ರು. ಮಾಡ್ಕೊಂಡು ಈಗ ಪ್ರಸಾದವನ್ನು ಸ್ವೀಕಾರ ಮಾಡ್ತಾಯಿದ್ದಾರೆ. ಇವಾನ್ ಪ್ರಸಾದ್ ಅವರೇ, ನೀವು ಲಿಂಗ ಪೂಜೆ ಮಾಡಿದ್ರ್ಯಾ? ಮಾತಾಡಿ. ಲಿಂಗ ಪೂಜೆ ಮಾಡ್ಕೊಂಡ್ರ್ಯಾ? ನಿಮ್ಮ ಲಿಂಗ ಎಲ್ಲಿದೆ?
ಯ
ಏಯ್, ನಿನ್ನ ಕತ್ತಲ್ಲಿರೋದೇನು? ಹಾಂ, ಏನದು?
ಲಿಂಗ
ಹಾಂ, ಓಂ ನಮಃ ಶಿವಾಯ.
ಮನುಷ್ಯ
ಹ್ಞೂ, ಗುರು ಬಸವ.
ಗುರು ಬಸವ
ಹ್ಞೂ, ಶಿವ ಬಸವ.
ಬಸವ.
ಈಗ ತಿನ್ಬೇಡ, ಮೊದಲು ಮಡ್ಗು, ಆಮೇಲೆ ಹೇಳು ಹೇಳು ಕೈ ಮಡ್ಕ ಹಂಗೆ. ಓಂ
ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ.
ಜೋರಾಗಿ ಹೇಳ್ಬೇಕು, ಇಲ್ಲಿ ನೋಡಬೇಕು, ಈ ಕಡೆ. ಶ್ರೀ ಗುರು ಬಸವ ಹೇಳಿ,
ಶ್ರೀ ಗುರು ಬಸವ
ಜೋರಾಗಿ ಹೇಳ್ಬೇಕು.
ಲಿಂಗಾಯ.